ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ತೋಂಟದ ಸಿದ್ಧಲಿಂಗ ಯತಿಗಳ ವಚನ ಹೀಗಿದೆ. ರೂಪಲ್ಲದೆ ನಿರೂಪಲ್ಲದೆ, ಸಾವಯನಲ್ಲದೆ ನಿರವಯನಲ್ಲದೆ, ನಾಮವಲ್ಲದೆ ನಿರ್ನಾಮನಲ್ಲದೆ, ಇವಾವ ಪರಿಯೂ ಅಲ್ಲದ ಕಾರಣ ನೀನು ನಿಷ್ಕಲನಯ್ಯ ಮಹಾಲಿಂಗಗುರು ಶಿವಸಿದ್ಧೇಶ್ವರ ಪ್ರಭುವೆ. ಈ ವಚನದ ಸಾರ ಹೀಗಿದೆ. ಪರಾತ್ಪರ ವಸ್ತುವು ನಿಷ್ಕಲವಾಗಿದೆ. ನಿಷ್ಕಲವೆಂದರೆ ರೂಪ, ನಿರೂಪ, ಸಾವಯ, ನಿರವಯ, ನಾಮ ಮತ್ತು ನಿರ್ನಾಮವಲ್ಲದ ಸ್ಥಿತಿಯಾಗಿದೆ. ಯಾವುದೇ ವಸ್ತು ರೂಪವನ್ನು ಪಡೆಯುವ ಮೊದಲು ನಿರೂಪ, ನಿರವಯ ಮತ್ತು ನಿರ್ನಾಮವಾಗಿರುತ್ತದೆ. ಅದು ಈ ರೂಪಾದಿ ಅವಸ್ಥೆಯನ್ನು ಹೊಂದದ ಅಥವಾ ಬದಲಾಗದ ಸ್ಥಿತಿಯಲ್ಲಿದ್ದರೆ ನಿಷ್ಕಲವಾಗಿರುತ್ತದೆ ಎಂಬುದಿದರ ಅರ್ಥವಾಗಿದೆ. ಶರಣು ಶರಣಾರ್ಥಿಗಳು.